ಕ್ಲಾಸ್ ಒನ್ ಅವರ್ ಮೂಲ ಸರ್. ಒಂಜಿ ವರ 20 ಜನಕ್ಕೆ ಮಾತ್ರ ಕ್ಲಾಸ್ ಸರ್. ಮುಲ್ಪಡದ ನೆಕ್ಸ್ಟ್ ಸಬ್ಜೆಕ್ಟ್, ನೆಕ್ಸ್ಟ್ ಕ್ಲಾಸ್.
ಇವತ್ತು ಪುತ್ತೂರಿನಲ್ಲಿ ನೂತನವಾಗಿ ಪ್ರಗತಿ ವಿಸ್ತಾರ ಎನ್ನತಕ್ಕಂಥ ಹೆಸರಿನಲ್ಲಿ ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಆಗಿದೆ. ಇವತ್ತು ವಿಶೇಷವಾಗಿ ವಿಮಾನಯಾನದಲ್ಲಿ ಇರತಕ್ಕಂಥ ಉದ್ಯೋಗಗಳ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಇದರ ಅವಕಾಶಗಳು ಸಿಗಬೇಕು ಅಂತ ಹೇಳುವಂತ ಇಚ್ಛೆಯಿಂದ ಬೆಂಗಳೂರಿನಲ್ಲಿರ್ತಕ್ಕಂಥ ಸ್ಕೈ ಬರ್ಡ್ ಅನ್ನತಕ್ಕಂಥ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಸುದರ್ಶನ್ ಮತ್ತು ಗೋಕುಲ್ ಅವರು ನೇತೃತ್ವದಲ್ಲಿ ಇವತ್ತು ಪುತ್ತೂರಲ್ಲಿ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗಿದೆ. ನನಗನ್ನಿಸ್ತದೆ, ಇವತ್ತಿನ ಕೌಶಲ್ಯಾಭಿವೃದ್ಧಿ ಎಲ್ಲಿ ಉದ್ಯೋಗಗಳು ಹೆಚ್ಚು ಅವಕಾಶಗಳು ಇರ್ತಕ್ಕಂಥ ಕಾಲಘಟ್ಟದಲ್ಲಿ 3 ತಿಂಗಳ, 6 ತಿಂಗಳ, 1 ವರ್ಷದ ಡಿಪ್ಲೊಮಾ ಕೋರ್ಸ್ಗಳಿಗೆ ಹೆಚ್ಚು ಜನ ಇವತ್ತು ಆಕರ್ಷಿತರಾಗ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯ ಇಚ್ಛೆಯೂ ಅದೇ ಇದೆ. ಹೆಚ್ಚು ಹೆಚ್ಚು ಡಿಪ್ಲೊಮಾ ಕೋರ್ಸ್ಗಳನ್ನ ಮಾಡೋದ್ರ ಮುಖಾಂತರ ಯುವಕರಿಗೆ ಇರ್ತಕ್ಕಂಥ ಉದ್ಯೋಗ ಅವಕಾಶಗಳ ಸದ್ಬಳಕೆ ಆಗ್ಬೇಕು. ಇವತ್ತು ಈ ರೀತಿಯ ಶಿಕ್ಷಣಗಳು ಬೆಂಗಳೂರು, ಮಂಗಳೂರಿನಂತಹ ಮಹಾನಗರಗಳಲ್ಲಿ ಸಿಗತಕ್ಕಂಥ ಉದ್ಯೋಗವನ್ನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಸಿಗಬೇಕು ಅಂತ ಹೇಳುವಂತ ಕಾರಣದಲ್ಲಿ ಇವತ್ತು ಸುದರ್ಶನ್ ಮತ್ತು ಗೋಕುಲ್ ಅವರು ಈ ಸಂಸ್ಥೆಯನ್ನು ಇಲ್ಲಿ ತೆರೆದಿದ್ದಾರೆ. ವಿಶೇಷವಾಗಿ ಇದರ ಅಧ್ಯಕ್ಷ ಆಗಿರ್ತಕ್ಕಂಥ ಹೇಮಾವತಿ ಮತ್ತು ಉಪಾಧ್ಯಕ್ಷ ಆಗಿರ್ತಕ್ಕಂಥ ಹೇಮಲತಾ, ಗೋಕುಲ್ನಾಥ್ ಮತ್ತು ಸುದರ್ಶನ್ 4 ಜನ ವಿದ್ಯಾರ್ಥಿಗಳಿಗೆ ಈ ರೀತಿಯ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವಕಾಶಗಳು ಸಿಗಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಈ ಸಂಸ್ಥೆಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ಇದು ಬೆಂಗಳೂರಿನಲ್ಲಿ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಈ ಶಿಕ್ಷಣ ಸಂಸ್ಥೆ ಸ್ಕೈ ಬರ್ಡ್ ಬೇರೆ ಬೇರೆ ಹತ್ತಾರು ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನ ಮಾಡಿಕೊಟ್ಟಿದೆ. ಅದರ ಮುಖಾಂತರ ಉದ್ಯೋಗಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ. ಎಲ್ಲೆಲ್ಲಿ ಇವರು ಶಿಕ್ಷಣಗಳನ್ನು ಕೊಟ್ಟಿದ್ದಾರೆ ಅಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳು ಸಿಕ್ಕಿದ್ದಾವೆ. ಹಾಗಾಗಿ ಪುತ್ತೂರಿನಲ್ಲೇ ಇದೊಂದು ಹೊಸ ಪ್ರಯೋಗ. ಇದರ ಮುಖಾಂತರವಾಗಿ ಈ ಭಾಗದ ಎಲ್ಲ ಜನರಿಗೆ ಇದೊಂದು ಅವಕಾಶಗಳು ಸಿಗುವಂತದ್ದು ಖಂಡಿತ. ಹಾಗಾಗಿ ಇದಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಗೋಕುಲ್ದಾಸ್ ಮತ್ತು ಸುದರ್ಶನ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎಲ್ಲ ಯೂಶುವಲ್ ಕೋರ್ಸಸ್ ನಿಮ್ಗೆ ಗೊತ್ತಿದೆ ಮಕ್ಕಳೇ. PUC ಆದ ನಂತರ ಬಿ ಕಾಮಿಗೆ ಹೋಗ್ಬೋದು, BCAಗೆ ಹೋಗ್ಬೋದು, ಹಾಗೆ ಅನೇಕ BAಗೆ ಹೋಗ್ಬೋದು, ಜರ್ನಲಿಸಮಿಗೆ ಹೋಗ್ಬೋದು, ಅನೇಕ ಕೋರ್ಸ್ ಇದೆ. Other than all these common courses, special ಆಗಿ ಏನಿದೆ ಅಂತ ಹೇಳುವಾಗ ನನಗೆ ಕಂಡು ಬಂದದ್ದು, ಯಾಕೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಕ್ಕಳು ಒಂದು ಏವಿಯೇಷನ್ ಸೆಕ್ಟರಿಗೆ ಯಾಕೆ ಹೋಗಬಾರದು ಅಂತ ಹೇಳೋ ಒಂದು ಪರಿಕಲ್ಪನೆ, ಒಂದು ಕ್ಯೂರಿಯಾಸಿಟಿ ನನ್ನಲ್ಲಿತ್ತು. ಹಾಗೆ ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ಒಂದು ಬಂದು ನೀವು ನಡೆಸಿಕೊಡಬೇಕು ಅಂತ. ಆವಾಗ ಅದೇ ವರ್ಷ ನಾವು ಧರ್ಮಸ್ಥಳ ಕಟ್ಟಡಕ್ಕೆ ಪೂಜ್ಯ ಕಾವಂದರು ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ದೊಡ್ಡ ಒಂದು ಇನ್ಫ್ರಾಸ್ಟ್ರಕ್ಚರನ್ನೇ ಪ್ರೊವೈಡ್ ಮಾಡಿದರು. ಸೊ ಅಲ್ಲಿ ಫಸ್ಟ್ ಆ ವರ್ಷ ನಾವು ಏವಿಯೇಷನ್ನ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ. ಆಗ ನನಗೆ ಇಂದು ನೆನಪಿದೆ, ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಏವಿಯೇಷನ್ ಇಲ್ಲ, ಬ್ಯಾಂಗ್ಳೂರು ವಿಶ್ವವಿದ್ಯಾಲಯದಲ್ಲಿ ಏವಿಯೇಷನ್ ಇರಲಿಲ್ಲ, ಬಾಂಬೆಯಲ್ಲಿತ್ತು, ಚೆನ್ನೈಯಲ್ಲಿತ್ತು, ಡೆಲ್ಲಿಯಲ್ಲಿತ್ತು. ಸೊ ಆವಾಗ ನನ್ನಲ್ಲಿ ಕೆಲವರು ಕೇಳಿದರು, ಸರ್ ಈ ಏವಿಯೇಷನು ನಮ್ಮ ಮಕ್ಕಳಿಗೆ ಆಗ್ಬೋದಾ ಸರ್, ಇದು ನಾಳೆ ಇರ್ಬೋದು ಇಲ್ಲದೇ ಇರ್ಬೋದು, ಯಾಕಂದರೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇಲ್ಲ, ಬೆಂಗಳೂರಲ್ಲೂ ಇಲ್ಲ, ಇದು ಚೆನ್ನೈಯನ್ನು ಡಿಪೆಂಡ್ ಆಗಬೇಕು ಅಥವಾ ಬಾಂಬೆಯನ್ನು ಆಗಬೇಕು. ಹಾಗೆ ತುಂಬ ಕಾಲೇಜಿನ ಪ್ರಾಂಶುಪಾಲರು ಕೂಡ ನನಗೆ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆದರೆ ಏನೋ ಒಂದು ಅವರ ಕಾಲೇಜನ್ನು ನೋಡಿದ ಬಳಿಕ, ಅವರ ಶಿಕ್ಷಣದ ವ್ಯವಸ್ಥೆಯನ್ನು ನಾನು ಕಂಡ ಬಳಿಕ ನನಗೊಂದು ಕಾನ್ಫಿಡೆನ್ಸ್ ಇತ್ತು, something is there actually which we doesn't know ಅಂತ ಹೇಳುವ ಅಂತ ಒಂದು ವಿಚಾರ. ಸೊ ಹಾಗೆ ನಾನು ಆ ವರ್ಷ ನನ್ನ ಮಕ್ಕಳಿಗೆ ಅವರು ಸೆಷನ್ ನಡೆಸಿ ಹೋದ ನಂತರ ನಾನು ತುಂಬ ಮಕ್ಕಳಿಗೆ ಹೇಳಿದೆ, ಮಕ್ಕಳೇ ನೋಡಿ, ಯಾವತ್ತು ಎಲ್ಲರೂ ಮಾಡಿದ್ದನ್ನೇ ನಾವು ಮಾಡುವುದಲ್ಲ, ನಾವು ಒಂದು ವ್ಯತ್ಯಸ್ತವಾಗಿ ಮಾಡಬೇಕು. ಆದ ಕಾರಣ ನೀವು ಒಮ್ಮೆ ಬ್ಯಾಂಗ್ಳೂರಿಗೆ ಹೋಗಿ ಅವರ ಕಾಲೇಜನ್ನು, ಕ್ಯಾಂಪಸನ್ನು ವಿಸಿಟ್ ಮಾಡಿ ನಂತರ ಡಿಸೈಡ್ ಮಾಡಿ ಅಂತ ಹೇಳುವಾಗ ನನಗೆ ಈಗಲೂ ನೆನಪಿದೆ, BSNL ಒಬ್ಬರು ವರ್ಕ್ ಮಾಡ್ತಾಯಿದ್ರು, ನಮ್ಮ ಸ್ಟೂಡೆಂಟ್ನ ತಂದೆ, ಅವರ ಹೆಸರು ಮರ್ತೋಯ್ತು. ಅವರ ತಾಯಿ ಬಂದು ಸೊಸೈಟಿಯಲ್ಲಿ ಕೆಲಸ ಮಾಡಿದ, ಪರ್ಲಡ್ಕದಲ್ಲಿ ಮನೆ, ಹುಡುಗನ ಹೆಸರು ಚೇತನ್. ಅದು ಮಾತ್ರ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ನನ್ನ ಹತ್ರ ಬಂದು ಹೇಳ್ತಾನೆ, ಸರ್ ಸ್ವಲ್ಪ ತಂದೆ ತಾಯಿ ಹತ್ರ ನೀವು ಮಾತಾಡಬೇಕು, ನನಗೆ ಏವಿಯೇಷನ್ ಕಲಿಬೇಕು ಅಂತೇಳಿ. ಹಾಗೆ ನಾನು ಮತ್ತು ಹೇಮಲತಾ ಮೇಡಮ್ ಚೇತನನ್ನು ಪೇರೆಂಟ್ಸನ್ನು ಕರೆಸ್ತೇವೆ, ಮಾತಾಡ್ತೇವೆ, ಅವರನ್ನು ಬ್ಯಾಂಗ್ಳೂರಿಗೆ ಸುಜಾತ ಮೇಡಮ್ ಹತ್ರ ಕಳಿಸ್ಕೊಡ್ತೇವೆ, ಹೋಗಿ ನೋಡ್ತಾರೆ, ಅವರು ಜಾಯಿನ್ ಆಗ್ತಾರೆ. ಇವತ್ತು ಅವನು ಏರ್ ಇಂಡಿಯಾದಲ್ಲಿ drawing more than 1.5 lakhs rupees ಅಂತ ಹೇಳಲಿಕ್ಕೆ ನಾನು ಗರ್ವ ಪಡ್ತಾ ಇದ್ದೇನೆ ಸರ್. ಆ್ಯಕ್ಚುಲಿ ಎವ್ರಿ ಇಯರ್, ಪ್ರತಿ ವರ್ಷ ನಾನು 2 ಮಕ್ಕಳು, 3 ಮಕ್ಕಳು, 4 ಮಕ್ಕಳು, ಕೆಲವು ವರ್ಷ 10 ಮಕ್ಕಳು, ಕೆಲವೊಮ್ಮೆ 15 ಮಕ್ಕಳು, ಈ ಥರ ಹೋಗಿ ಹೋಗಿ 142 ಮಕ್ಕಳು ಆಲ್ರೆಡಿ ಸ್ಕೈ ಬರ್ಡ್ ಏವಿಯೇಷನಲ್ಲಿ ಕಲಿತು ಬೇರೆ ಬೇರೆ ಏರ್ಲೈನ್ಸಲ್ಲಿದ್ದಾರೆ, ಬೇರೆ ಬೇರೆ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. Everybody are happy. So ಈ ಪುತ್ತೂರು ಒಂದು ಬ್ರಾಂಚ್ ಸ್ಟಾರ್ಟ್ ಆದದಕ್ಕೆ ಅವ್ರು ಹೇಳಿದರು, ಕೆಲವು ಸಬ್ಜೆಕ್ಟ್ ತಗೊಳ್ಳಿಕ್ಕೆ ನಿಮ್ಮ ಸ್ಟೂಡೆಂಟ್ಸ್ ನಾವೇ ಬರ್ತೇವೆ ಅಂತ ಹೇಳಿದರು. ಇದಕ್ಕಿಂತ ದೊಡ್ಡ ವಿಷಯ ಏನಿದೆ ಹೇಳಿ. ಆದ ಕಾರಣ ನಾನು ಇಲ್ಲಿ ನನ್ನ ಮಕ್ಕಳಿಗೆ ಇರ್ಬೋದು, ಪೇರೆಂಟ್ಸಿಗೆ ಇರ್ಬೋದು, ಸ್ವಲ್ಪ ಏವಿಯೇಷನ್ನ ಬಗ್ಗೆ ನಾವು ಇನ್ನು ಡೆಪ್ತಾಗಿ ನಿಮಗೆ ತಿಳಿಸ್ಬೇಕು. ಆದ ಕಾರಣ ಸುಜಾತ ಮೇಡಮ್ ಇದರ ಬಗ್ಗೆ ಹೇಳಲಿಕ್ಕಿದ್ದಾರೆ, ಹಾಗೆ ಅವರ ಟೀಮ್ ಇದೆ, ಅವರೆಲ್ಲರೂ ಇಲ್ಲಿ ಬಂದಿದ್ದಾರೆ. ಸೊ ಅವರು ಇನ್ನು ಮುಂದಕ್ಕೆ ತಿಳಿಸಿಕೊಡ್ಲಿಕ್ಕಿದ್ದಾರೆ ಈ ಏವಿಯೇಷನ್ನ ಬಗ್ಗೆ. International diploma in air hostess, that mean cabin crew ಅಂತ ಕರಿತೇವೆ, 8 months. International diploma in airline and airport operations, that is 1 year. International diploma in aviation hospitality and travel management, that is nothing but IDA STM, that is 1 year course. And international diploma in airport ground handling, that is 6 months course. And ITA foundation courses, sorry, not ITA, IATA foundation courses, that is 5 months. And BBA in aviation, that is 3 years course, that is degree course, which we are going to start next year, because already university academic year is already started. So that's why we will be starting degree from next year and masters from next year. And BBA in aviation management with IATA, that is also 3 years. And MBA in airline management, that is 2 years.
ಶ್ರೀ ಪ್ರಗತಿ ವಿಸ್ತಾರ ಪುತ್ತೂರಿನಲ್ಲಿ ಈ ಒಂದು ಸಂಸ್ಥೆ ಇವತ್ತು ಉದ್ಘಾಟನೆಗೊಳ್ಳಬೇಕಾದರೆ ಅದಕ್ಕೆ ನಮಗೆ ಬಹಳವಾಗಿ ಆರ್ಥಿಕವಾಗಿ ಸಹಾಯ ನೀಡಿದಂಥವರನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಲೇಬೇಕು. ಬಹುಶಃ ನಾನು ವ್ಯಾವಹಾರಿಕವಾಗಿ ಅಥವಾ ಸಮಾಜದ ಮುಖ್ಯವಾಹಿನಿಗೆ ಬಂದ ನಂತರ ನಿತ್ಯ ನಿರಂತರ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿರುವಂಥದ್ದು ನಮ್ಮ ಮೂಡುಬಿದ್ರಿಯ MCS bank. ಈ ಒಂದು ಸಂಸ್ಥೆಗೆ ಕೂಡ ನಮ್ಮ MCS bank ಕೂಡ ಆರ್ಥಿಕ ಸಹಾಯವನ್ನು ನೀಡಿದೆ. ಅದಕ್ಕೋಸ್ಕರ ಅದರ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನನ್ನ ರಾಜಕೀಯ ಗುರುಗಳು ಕೂಡ ಬಾಹುಬಲಿ ಪ್ರಸಾದ್ರವರು. ನಾನು BJPಯ ಕರಪತ್ರವನ್ನು ಹಂಚಲಿಕ್ಕೆ ನನಗೆ ಪ್ರಥಮವಾಗಿ ನನಗೆ ಕೈಗೆ ಕೊಟ್ಟವರು ನನಗೆ ಬಾಹುಬಲಿ ಪ್ರಸಾದ್ರವರು. ಮತ್ತು ನನಗೆ ಡಿಗ್ರಿ ಕಾಲೇಜಿನಲ್ಲಿ ನನ್ನ ಉಪನ್ಯಾಸಕರು ಕೂಡ ಅವರು. ನನ್ನ ವಿದ್ಯಾಭ್ಯಾಸದ ಗುರುಗಳು ಹೌದು, ರಾಜಕೀಯದ ಗುರುಗಳು ಕೂಡ ಹೌದು.
ಇವತ್ತು ನಮಗೆ ಒಂದು ವಿಮಾನಯಾನದ ಅನುಭವ ಆಯಿತು. ಹೋದಾಗ ಒಂದು ವಿಮಾನ ಇತ್ತು. ಅಲ್ಲಿ ಹೋಗೋ ಗೋಕುಲ್ದಾಸ್ ಒಳಗಿದ್ದರು, ಒಳಗೆ ಬರ್ಬೋದಾ ಅಂತ ಕೇಳಿದ್ರು, ಸೀಟ್ ಉಂಟಾ ಅಂತ. ವಿಮಾನದೊಳಗೆ ಸೀಟಿತ್ತು, ಕೂತು ಬಂದಿದ್ದೇವೆ. ಕೆಳಗೆ ಬಂದಾಗ ಇಲ್ಲಿ ಎಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಇಂಥ ಒಂದು ಸಾಹಸವನ್ನು ಮಾಡಲಿಕ್ಕೆ ಒಂದು ಎಂಟದೆ ಬೇಕು ಅಂತ ಹೇಳ್ತೇವೆ. ಭಾಳ ಧೈರ್ಯವಾದ ಕೆಲಸ ಇದು. ಒಂದು ಇಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಸಲಿಕ್ಕೆ ಪಾಠ್ಯೇತರ ಪಾಠ ಮಾಡೋರು ಬೇಕು, ಉದ್ಯೋಗ ಸಿಗಬೇಕು, ಅದಕ್ಕಿಂತ ಹೆಚ್ಚು ಈ ಆರ್ಥಿಕ ಸ್ಥಿತಿಯನ್ನು ಹೊಂದುವಂಥ ವ್ಯವಸ್ಥೆ ಬೇಕು. ಈ ಧೈರ್ಯ ಮಾಡಿದ್ದಾರೆ, ಅದಕ್ಕೆ ಗೋಕುಲ್ದಾಸರಿಗೆ ಮತ್ತು ಸುದರ್ಶನ ಬಳಗಕ್ಕೆ, ತಂಡಕ್ಕೆ, ಫ್ಯಾಮಿಲಿಯವರಿಗೆ ನನ್ನ ಅಭಿನಂದನೆಗಳ ಮೊದಲು ಸಲ್ಲಿಸ್ತೇನೆ. ಪುತ್ತೂರಿಗೆ ಒಂದು ಹೊಸ ಆಯಾಮವನ್ನು ಕೊಟ್ಟಿದ್ದೀರಿ. ಪುತ್ತೂರು ಇನ್ನು ಜಿಲ್ಲೆ ಆಗಲಿಕ್ಕೆ ಇದು ಕೂಡ ಒಂದು ಪ್ರಯೋಜನ ಆಗ್ಬೋದು. ಇನ್ನು ವಿಮಾನ ನಿಲ್ದಾಣ ಕೂಡ ಏನಾದ್ರು ಹೆಲಿಕಾಪ್ಟರ್ದು ಮಾಡಲಿಕ್ಕೆ ಪ್ರಯತ್ನ ಆಗೋದಾದರೆ ಮಠಂದೂರಿದ್ದಾರೆ, ಬೇರೆ ನಾಯಕರಿದ್ದರೆ ಅಲ್ಲಿ ಬರ್ಬೋದು. ಯಾಕೆಂದರೆ ವಿಮಾನಯಾನ.
ಒಂದು ಕಾಲದಲ್ಲಿ ವಿಮಾನಯಾನ ಎನ್ನುವಂಥದ್ದು ಬಡವರಿಗೆ ಗಗನ ಕುಸುಮ ಆಗಿತ್ತು, ಶ್ರೀಮಂತರ ಒಂದು ಸೊತ್ತಾಗಿತ್ತು. ಆದರೆ ಇವತ್ತು ಅದು ನಮ್ಮ ಜೀವನದ ಒಂದು ಅಗತ್ಯ ಪಾರ್ಟ್ ಆಗಿ ಇವತ್ತು ಮೂಡಿ ಬಂದಿದೆ. ಸಾಮಾನ್ಯ ವ್ಯಕ್ತಿ ಕೂಡ ಇವತ್ತು ಗಗನಯಾನ ಮಾಡ್ಬೋದು, ವಿಮಾನಯಾನ ಮಾಡ್ಬೋದು. ಅಂಥ ಗಗನಯಾನ ವಿಮಾನಯಾನಕ್ಕೆ ಇವತ್ತು ನಾವೆಲ್ಲ ಹೋಗಬೇಕಿದ್ರೆ ನಮ್ಮ ಮಕ್ಕಳು ಅಲ್ಲಿ ಕೆಲಸ ಮಾಡಲಿಕ್ಕೂ ರೆಡಿ ಆಗಬೇಕು. ನಾವೆಲ್ಲ ಯೋಚನೆ ಮಾಡ್ತಿದ್ದೆವು, ನಮ್ಮ ಮಗ ಪೈಲಟ್ ಆದರೆ ಹೇಗೆ ಅಂತೇಳಿ. ಪೈಲಟ್ ಬಗ್ಗೆ ಯೋಚನೆ ಇತ್ತು. ಅಲ್ಲಿ ತುಂಬ ಜನ ಗ್ರೌಂಡ್ ಫೋರ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕ್ಯಾಬಿನ್ ಕ್ರೂಗಳಿದ್ದಾರೆ, ಬೇರೆ ಬೇರೆ ವೃತ್ತಿ ಮಾಡುವವರಿದ್ದಾರೆ. ನಾನೊಂದ್ಸಲ ಡೆಲ್ಲಿ ಏರ್ಪೋರ್ಟಲ್ಲಿ ನೋಡಬೇಕಿದ್ರೆ ಬೆಳಿಗ್ಗೆ ಹೊತ್ತು ಸಾವಿರಾರು ಜನ ಒಳಗೆ ಬರ್ತಾರೆ. ಆ ಸಾವಿರಾರು ಜನ ನೋಡಬೇಕಿದ್ರೆ ಅವರು ಪೈಲಟ್ಗಳಲ್ಲ, ಆ ಗ್ರೌಂಡ್ ಫೋರ್ಸಲ್ಲಿ ಕೆಲಸ ಮಾಡುವಂಥ ಯುವಕರು. ನನಗಾಯ್ತು ಇವರೆಲ್ಲ ಎಲ್ಲಿ ಟ್ರೈನಿಂಗ್ ಮಾಡಿಕೊಂಡು ಬರ್ತಾರೆ ಅಂತೇಳಿ. ಈಗ ಗೊತ್ತಾಯ್ತು ನನಗೆ, ಟ್ರೈನಿಂಗ್ ಎಲ್ಲ ಕೊಡುವವರು ಈಗ ಪುತ್ತೂರಿನಲ್ಲಿ ಆರಂಭ ಆಗಿದ್ದಾರೆ ಅಂತೇಳಿ. ಎಲ್ಲಿಯೋ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಆ ತರಬೇತಿ ಸಿಗ್ತಾ ಇದ್ದಂಥದ್ದು ಇವತ್ತು ಒಂದು ತಾಲೂಕು ಕೇಂದ್ರಕ್ಕೆ ಬಂತು ಅಂತ ಆದರೆ ಇವತ್ತು ಈ ದೇಶದ ಪ್ರಧಾನಿಯವರ Skill India, Make in India ಆ ಕಾನ್ಸೆಪ್ಟಿಗೆ ಪೂರಕವಾಗಿ ಹಳ್ಳಿಯಲ್ಲಿ ಕೂಡ ಆ ಸ್ಕಿಲ್ ಡೆವಲಪ್ಮೆಂಟಿಗೆ ಒಂದಷ್ಟು ಅವಕಾಶಗಳು ಸಿಕ್ಕಿದೆ ಅಂತ ಹೇಳಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಾವೆಲ್ಲ ಕಾಲೇಜಿಗೆ ಹೋಗಬೇಕಿದ್ರೆ ನಮಗೆ ಇದ್ದದ್ದು ಆಪ್ಷನ್ ಡಿಗ್ರಿಯಲ್ಲಿ ಮೂರೇ, ಆರ್ಟ್ಸ್, ಕಾಮರ್ಸ್, ಸೈನ್ಸ್. ಡಿಪ್ಲೊಮಕ್ಕೆ ಹೋಗುದಿದ್ರೆ civil engineering, electrical engineering, mechanical engineering. ಬಹುಶಃ ಬೇರೆ ನಾನು ಕೇಳಲಿಲ್ಲ, ಸರಿಯಲ್ಲ? ಆದರೆ ಇವತ್ತು ಎಷ್ಟು ಸ್ಪೆಷಲೈಸ್ಡ್ ಸಬ್ಜೆಕ್ಟ್ ಇದೆ ಅಂದರೆ ಹೋಟೆಲ್ ತಿಂಡಿ ಮಾಡಲಿಕ್ಕೂ ಒಂದು ಡಿಗ್ರಿ ಇದೆ. ಕನಿಷ್ಠ ನಾನು ಹೇಳೋದಿದ್ರೆ ಪ್ರತಿಯೊಂದಕ್ಕೂ ಒಂದೊಂದು ಡಿಪ್ಲೊಮಾ, ಒಂದೊಂದು ಡಿಗ್ರಿಯ ಮುಖಾಂತರ ಆ ವ್ಯಕ್ತಿಯನ್ನು ಆ ಕ್ಷೇತ್ರದಲ್ಲಿ ಪರಿಪೂರ್ಣಗೊಳಿಸಿ ಆ ಸ್ಕಿಲ್ಲನ್ನು ಕೊಡುವ ಮುಖಾಂತರ ಒಂದು ವಿದ್ಯಾರ್ಥಿಯನ್ನು ಇವತ್ತು ಆ ಉದ್ಯೋಗದಲ್ಲಿ ಆ ನೈಪುಣ್ಯತೆಯನ್ನು ಪರಿಪೂರ್ಣತೆಯನ್ನು ಪಡ್ಕೊಳ್ಳಿಕ್ಕೆ ಇವತ್ತು ಒಂದಷ್ಟು ತರಬೇತಿಗಳು, ಕೋರ್ಸ್ಗಳು ಆರಂಭ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಸ್ಕೈಬರ್ಡ್ ಸಂಸ್ಥೆ ಇವತ್ತು ಪುತ್ತೂರಿನಲ್ಲಿ ಈ ಒಂದು ಪ್ರಗತಿ ವಿದ್ಯಾಸಂಸ್ಥೆಯ ಒಟ್ಟಿಗೆ ಈ ಒಂದು ಸಂಸ್ಥೆಯನ್ನು ಆರಂಭ ಮಾಡಿ ಪುತ್ತೂರಿನ ಯುವಕ ಯುವತಿಯರಿಗೆ ಇನ್ನು ಮುಂದೆ ಏರ್ಪೋರ್ಟಲ್ಲಿ, ಫ್ಲೈಟುಗಳಲ್ಲಿ ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ, ತಮ್ಮ ಕುಟುಂಬವನ್ನು ಆರ್ಥಿಕತೆಯತ್ತ ಕೊಂಡೋಗ್ಲಿಕ್ಕೆ ಒಂದು ಹೊಸ ಛಾಪನ್ನು, ಹೊಸ ಅಧ್ಯಾಯವನ್ನು ಆರಂಭ ಮಾಡಿದಂಥ ನನ್ನ ಸನ್ಮಿತ್ರ ಸುದರ್ಶನ್ ಮೂಡುಬಿದ್ರೆ ಹಾಗೂ ಗೋಕುಲ್ನಾಥ್ರಿಗೆ ನಾನು ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
And today Skybird Aviation extended the wings to Puttur. This is just because of the thought of Gokulnath sir. What he explained in Kannada, I can understand little bit. With his thought only today in Puttur, we are stepped into the Puttur, and Puttur is an education hub. I know Pragati Study Center from past 18 years. They are growing like anything, and they made so many students passed out, and they are into the good positions today. And the same way, I am requesting Gokulnath sir, Hemalata madam and Hemavati madam and Sudarshan sir. The same way you have to grow like Pragati Vistara College also. And what is the tagline of Skybird Aviation? We are giving the wings to fly your dreams. Like that only, we will be supporting all the time whenever you require. And Skybird Aviation always encourages women. It's an women entrepreneurship. Here, the chairman of Pragati Vistara is Hemavati madam.
I heartily congratulations to you, madam, and Vice President Hemalata madam, and Sudarshan sir, and Gokulnath sir. And here, coming to the point, the Skybird Aviation, we are into the industry from past 18 years, and we have placed around 5,000 plus students till now. We are there in Pan India, like our principal already explained, in Maharashtra, Mumbai we are having, and Hyderabad we are having, and this is the 11th branch of our Skybird Aviation, where I can see the arrangements, whatever they did, more than that other franchisers, no, they have done very well, and I wish you all the very best, sir. And thank you very much for giving this opportunity.
ಈ ಸಮಾಜವನ್ನು ಬದಲಾವಣೆ ಮಾಡೋದಕ್ಕೆ ಬೇಕಾಗಿ ಇಲ್ಲಿಯ ಯುವ ಸಮೂಹವನ್ನು ಎದ್ದೇಳಿಸುವ ನಿಟ್ಟಿನಲ್ಲಿ ಪುತ್ತೂರನ್ನು ಹತ್ತೂರಿಗೆ ಪರಿಚಯಿಸುವ ದೃಷ್ಟಿಯಲ್ಲಿ ಎರಡು ಜನ ದಂಪತಿಗಳು ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ನಮ್ಮ ಈ ಊರಿನಲ್ಲಿ ಆರಂಭ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಸುದರ್ಶನ್ ಮತ್ತು ಗೋಕುಲ್ನಾಥ್ರವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಹಾಲಿಂಗೇಶ್ವರ ದೇವರು ಅವರ ಏನು ಈ ಪರಿಶ್ರಮ ಇದೆ, ಏನು ಅವರ ಆಶೆ ಆಕಾಂಕ್ಷೆಗಳಿದೆ, ಆ ಉಳ್ಳಾಲ್ತಿಯಪ್ಪೆ ಹಾಗೆ ಮಹಾಲಿಂಗೇಶ್ವರ ದೇವರು ಅವರ ಎಲ್ಲ ಕಾರ್ಯಗಳಿಗೆ ಶುಭವನ್ನು ಹಾರೈಸಿ ಆಶೀರ್ವಾದ ಮಾಡಿ ಅವರ ಚಿಂತನೆಗಳೇನಿದೆ ಅದೆಲ್ಲವನ್ನ ಪೂರೈಸಲಿ ಅಂತೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ. ಹಾಗೇನೆ ಒಂದು ಮಾತು ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಏನು ಸುದ್ದಿಯವರು ಶಿವಾನಂದರು ಹೇಳಿದರು, ಬರೇ ಫೇಲಾದ ಮಕ್ಕಳನ್ನ ಮಾತ್ರ ಅವರು ತಗೊಂಡು ಆರಂಭ ಮಾಡಿದಂಥ ಕೆಲಸ ಇವತ್ತು ಪಾಸಾಗಿ ಫಸ್ಟ್ ರ್ಯಾಂಕ್ ಬರುವಂಥ ಮಕ್ಕಳು ಇವರಲ್ಲಿಗೆ ಬರುವಾಗ ಬರುವಂಥ ದಿನಗಳು ಖಂಡಿತ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ದಿನಗಳು ಆದಷ್ಟು ಬೇಗ ಮಹಾಲಿಂಗೇಶ್ವರ ಅನುಗ್ರಹಿಸಲಿ ಅಂತ ಬೇಡುತ್ತಾ ನನ್ನ ಶುಭ ಹಾರೈಕೆಯೊಂದಿಗೆ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಎರಡು ಆತ್ಮೀಯ ಮಿತ್ರರು, ಒಂದು ಗೋಕುಲರು, ಇನ್ನೊಂದು ಸುದರ್ಶನ್ ಮೂಡುಬಿದ್ರೆಯವರು. ಸುದರ್ಶನ್ರು ನಾವು ಜೊತೆ ಜೊತೆಯಲ್ಲಿ ತುಂಬ ಕೆಲಸ ಕಾರ್ಯಗಳನ್ನು ಸಾಮಾಜಿಕವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಮಾಡಿದ್ದೇವೆ. ಇಂಥ ಒಂದು ಕಾರ್ಯಕ್ಕೆ ಇವತ್ತು ವಿಸ್ತಾರ ಅಂತ ಹೇಳುವಂಥದ್ದು ಆ ವಿಮಾನಯಾನದ ಒಂದು ಯೋಜನೆಗೆ ಯುವಕರನ್ನು ಸ್ಕಿಲ್ ಮಾಡುವಂಥ ಒಂದು ಕೆಲಸಕ್ಕೆ ಅವರು ತೊಡಗಿಕೊಂಡಿದ್ದಾರೆ. ಬಹುಶಃ ಮೊದಲನೇದಾಗಿ ಅವರಿಗೊಂದು ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸಬೇಕು ನಾವು.
ಯಾಕೆ ಅಂತ ಕೇಳಿದರೆ ಇದು ಸಣ್ಣ ವಿಷಯ ಅಲ್ಲ. ಹಿಂದೆ ಪ್ರಗತಿ ಶುರು ಮಾಡಬೇಕಾದ್ರೆ ಏಳುಮುಡಿಯಲ್ಲಿ ಗೋಕುಲರು ಕರೆದ್ರು, ರಾಜೇಶ್ ಬನ್ನೂರನ್ನು ಮತ್ತು ನನ್ನನ್ನು ಕರೆದ್ರು ಕಾರ್ಯಕ್ರಮಕ್ಕೆ. ಒಂದು ದೀಪ ಹಚ್ಚಿ ಅಂತ ಹೇಳಿ ಹೇಳಿದರು, ನಾವು ಶುರು ಮಾಡಿದ್ದೇವೆ. ಆಗ ಯಾರೂ ಗ್ರಹಿಸಲಿಲ್ಲ ಗೋಕುಲರು ಈ ಥರ ಅದನ್ನು ಮೇಲೆ ಕೊಂಡೋಗ್ತಾರೆ ಪ್ರಗತಿಯನ್ನು ಅಂತ ಹೇಳುವಂಥದ್ದು. ಆ ಪ್ರಗತಿ ಅಂತ ಹೆಸರಿಟ್ಟ ತಕ್ಷಣ ಆ ಪ್ರಗತಿಗೆ ಕೊಂಡೋಗಲ್ಲಿ ಅವರ ಯಶಸ್ವಿಯನ್ನು ಕಂಡಿದ್ದಾರೆ. ಈ ಏವಿಯೇಷನ್ ಅಂತ ಹೇಳುವಂಥ ಒಂದು ವ್ಯವಸ್ಥೆಗೆ ಕೂಡ ಅವರು ಇವತ್ತು ಪುತ್ತೂರಿನ ಜನತೆಗೆ, ಯಾಕೆ ಅಂತ ಕೇಳಿದರೆ ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಅದು ಮೇಲೆ ಬರಬೇಕು ಅಂತ ಹೇಳಿ ಆದರೆ ಅವರ ಮನೋಸ್ಥಿತಿಗಳು, ಅವರು ವಿದ್ಯಾಭ್ಯಾಸವನ್ನು ಹೇಗೆ ಕೊಡಬೇಕು, ಆ ಹುಡುಗ ಎಲ್ಲಿಗೆ ಮುಟ್ಟಬೇಕು. ಯಾಕೆಂತ ಹೇಳಿದ್ರೆ ಈಗ ಸಂಜೀವಣ್ಣ ಹೇಳಿದರು, ಈಗಿನ ನಾವು ನೋಡ್ತಾ ಇದ್ದೇವೆ ಒಂದು 7-8 ವರ್ಷಗಳಲ್ಲಿ ಭಾರತ ಕಂಡಂಥ ಅದ್ಭುತ ಬದಲಾವಣೆಗಳು. ಒಂದು ವಂದೇ ಭಾರತ್ ನಮ್ಮ ರೈಲ್ ವ್ಯವಸ್ಥೆಯಲ್ಲಿರ್ಬೋದು, ಇವತ್ತಿನ ಆ ವಿಮಾನಯಾನದ ವ್ಯವಸ್ಥೆಯಲ್ಲಿರ್ಬೋದು, ಯಾರಿಗೂ ಕೂಡ ಇವತ್ತು ವಿಮಾನದಲ್ಲಿ ಹೋಗುವಂಥ ಆ ಗಗನ ಪ್ರಯಾಣವನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ನಮ್ಮ ದೇಶದಲ್ಲಿ ಕಲ್ಪಿಸಲಾಗಿದೆ. ಹಾಗಾಗಿ ಇದು ಈ ಪುತ್ತೂರಿಗೆ ಬಹುಶಃ ಮುಂದೆ ಜಿಲ್ಲೆ ಆಗುವಂಥದ್ದು, ನಮ್ಮ ಸಂಜೀವಣ್ಣ ಭಾರಿ ಪ್ರಯತ್ನ ಮಾಡ್ತಾ ಇದ್ರು ಆಗ. ಹಾಗೆ ಇದು ಮುಂದೆ ಪುತ್ತೂರು ಜಿಲ್ಲೆ ಆಗುವಂಥ ಒಂದು ವ್ಯವಸ್ಥೆಗೆ ಕಾಲಿಡುವಂಥ ಒಂದು ಕಾಲಘಟ್ಟದಲ್ಲಿ ಇಂತಹ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮುಖಾಂತರ ಆ ಪ್ರಗತಿಯನ್ನು ಪುತ್ತೂರಿನ ಪ್ರಗತಿಗೆ ಸೇರಿಸಿಕೊಂಡು ಸಾಕಷ್ಟು ಈ ಪ್ರಗತಿ ಇನ್ಸ್ಟಿಟ್ಯೂಷನ್ ಇವತ್ತು ವಿಸ್ತಾರ ಅದು ಅದರ ಎತ್ತರಕ್ಕೆ ಏರಿಕೊಂಡು ನಮ್ಮ ಸುದರ್ಶನರು ಮತ್ತು ಏನು ಗೋಕುಲರು ಇವತ್ತು ಕನಸನ್ನು ಕಂಡಿದ್ದಾರೆ, ಅದು ಆ ಮಾಲಿಂಗೇಶ್ವರನ ಭೂಮಿಯಲ್ಲಿ ಖಂಡಿತವಾಗಿ ಯಶಸ್ವಿ ಆಗ್ತದೆ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸಿ ಅವಕಾಶಕ್ಕಾಗಿ ವಂದಿಸಿ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.
ಇವತ್ತು ಈ ದಿನ ನಾವು ಇಲ್ಲಿ ಸೇರಿದ್ದೀವಿ ಅಂದರೆ ದಶಕಗಳ ಹಿಂದಿನ ಮಾತು. ನಮ್ಮನ್ನು ಗೋಕುಲ್ನಾಥ್ ಸರ್ ಹೇಳ್ದಂಗೆ ಹಿಂದೆ ಅವ್ರು ನಮ್ಮನ್ನು ಭೇಟಿ ಮಾಡಿದಾಗ ನಮ್ಮನ್ನು ಇಲ್ಲಿಗೆ ಬರಮಾಡಿಕೊಂಡ್ರು. ಬರಮಾಡ್ಕೊಂಡಾಗ ಸುಮಾರು 2012-13ರಲ್ಲಿ ಹಾಗೆ ಬರ್ತಾನೆ ಇದ್ದು ಹೋಗ್ತಾನೆ ಇದ್ದು ದಶಕಗಳ ಪರಿಶ್ರಮ ಬೆಂಬಿಡದೆ ಒಂದು ಛಲ ತೊಟ್ಟು ಇವತ್ತು ನಮ್ಮ ಸಹಯೋಗದೊಂದಿಗೆ ಈ ಪ್ರಗತಿ ವಿಸ್ತಾರ ಏವಿಯೇಷನ್ ಫಾರ್ ಕಾಲೇಜ್ ಫಾರ್ ಏವಿಯೇಷನ್ ಇವತ್ತು ನಿಮ್ಮ ಮುಂದೆ ಇದೆ. ನೀವು ಎಲ್ಲ ವಿದ್ಯಾರ್ಥಿಗಳು ಇದರ ಅನುಕೂಲತೆಯನ್ನು ಮತ್ತು ಇಲ್ಲಿ ಸಿಗ್ತಕ್ಕಂಥ ಕೋರ್ಸುಗಳನ್ನು, ತರಗತಿಗಳನ್ನು ಚೆನ್ನಾಗಿ ಕಲಿತು ಈಗ ನಮ್ಮ MLA ಸಾಹೇಬರು ಹೇಳ್ದಂಗೆ ಕೌಶಲ್ಯಾಭಿವೃದ್ಧಿ, ಲೈಕ್ NSDC skill ಕೆಳಗಡೆ ಸ್ಕಿಲ್ ಡೆವಲಪ್ಮೆಂಟ್ ಒಂದೊಂದು ಕೋರ್ಸಿಗೆ ಒಂದೊಂದು ಸ್ಕಿಲ್ಸ್, ಅದ್ರ ಕೆಳಗಡೆ ಏರೋಸ್ಪೇಸ್ ಏವಿಯೇಷನ್ ಸ್ಕಿಲ್ ಸೆಕ್ಟರ್ ಕೆಳಗಡೆ ನಾವು ನೋಂದಾಯಿಸಿಕೊಂಡು ವಿವಿಧ ತರಗತಿಗಳನ್ನು ಮಾಡ್ತಾ ಇದ್ದೀವಿ.
ಇವತ್ತಿನ ಈ ಸಂಸ್ಥೆ ನಿಜವಾಗಿಯೂ ಪುತ್ತೂರಲ್ಲಿ ಆಗುವಂಥದ್ದು ಬಹಳ ಒಂದು ವಿಶೇಷವೇ. ಇಲ್ಲಿನ ಮಕ್ಕಳಿಗೆ ಬೇಕಾದ ಸೌಕರ್ಯವನ್ನು ಮಾಡಿಕೊಡುವಂಥ ನಮ್ಮ ಗೋಕುಲ್ ದಾಸ್ ಮತ್ತು ನಮ್ಮ ಸುದರ್ಶನ್ರವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ ಗೋಕುಲ್ರವರು ನನ್ನ ಆತ್ಮರಾದ ಕಾರಣ, ಆತ್ಮೀಯರಾದ ಕಾರಣ ನನಗೆ ಇದರಲ್ಲಿ ಮಾತಾಡದೆ ನಿವೃತ್ತಿ ಇಲ್ಲ. ಆದ ಕಾರಣ ಈ ಸಂಸ್ಥೆಗೆ ಆ ಮಹಾಲಿಂಗೇಶ್ವರನ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.